ಹಿಂದಕ್ಕೆ ನೋಡಿದರೆ ಅನುಭವ ಸಿಗುತ್ತೆ, ಮುಂದಕ್ಕೆ ನೋಡಿದರೆ ಭವಿಷ್ಯ ಸಿಗುತ್ತೆ, ಸುತ್ತಲೂ ನೋಡಿದರೆ ಸತ್ಯ ಅರಿವಾಗುತ್ತದೆ. ನಮ್ಮೊಳಗೆ ನಾವು ನೋಡಿದಾಗ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹೆಜ್ಜೆಗಳ ದಾರಿ ತೋರಿಸಿದರೆ ಕಷ್ಟಗಳ ಗುರಿ ಮುಟ್ಟಿಸುತ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತು ಜನ್ಮಾಷ್ಟಮಿ ಪ್ರಯುಕ್ತ ಒಂದು ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಮ್ಮಲ್ಲಿರುವ ಕಲೆಗಳನ್ನು ನಾವು ಹೇಗಾದರೂ ಬಳಸ್ಕೋಬೋದು. ಈ ಥರ ರಂಗೋಲಿ ಹಾಕೋದ್ರಿಂದ ಕೂಡ ಏನೋ ಒಂಥರ ಮನಸ್ಸಿಗೆ ಖುಷಿ ಸಿಗುತ್ತೆ. ಮನೆ ಮುಂದಿನ ಅಂಗಳವೂ ಕೂಡ ಸುಂದರವಾಗಿರುತ್ತೆ. ಇದು ಒಂದು ಥರದ ಕಲೆ. ನಾನು ಹಾಕ್ತಾ ಇರೋದು ಎಳೆ ರಂಗೋಲಿ, ಚುಕ್ಕಿ ರಂಗೋಲಿ ಅಲ್ಲ. ಎಳೆ ರಂಗೋಲಿನ ನಾವು ರೇಖೆಗಳನ್ನ ಬಳಸಿ ಹಾಕ್ಬೋದು. ಮರಕ್ಕೆ ಬೇರು ಎಷ್ಟು ಮುಖ್ಯವೋ ಹಾಗೆಯೇ ಮನುಷ್ಯನಿಗೆ ನಂಬಿಕೆಯೂ ಕೂಡ ಅಷ್ಟೇ ಮುಖ್ಯ. ಬೇರು ಇಲ್ಲವಾದರೆ ಮರ ಉಳಿಯುವುದಿಲ್ಲ, ನಂಬಿಕೆ ಇಲ್ಲವಾದರೆ ಸಂಬಂಧಗಳು ಉಳಿಯುವುದಿಲ್ಲ. ಹಾಗೆ ಕೂಡ ನಾನೇನಾದರೂ ಒಂದು ಮಾಡ್ತೀನಿ ಅನ್ನೋ ನಂಬಿಕೆ ನಮ್ಮಲ್ಲಿ ಇರಬೇಕು. ನಾವು ಯಾವುದಾದ್ರೂ ಒಂದು ಕೆಲಸದಲ್ಲಿ ದಿನನಿತ್ಯ ತೊಡಗಿಸ್ಕೊಂಡಿರಬೇಕು. ನೋಡಿ, ನಮ್ಮ ರಂಗೋಲಿ ಲಾಸ್ಟ್ ಈ ಥರ ಬಂದಿದೆ. ನಾನು ಸುತ್ತ ಗಿಡಗಳನ್ನೆಲ್ಲ ನೋಡಿಕೊಂಡು ತುಳಸಿ ಹತ್ರ ರಂಗೋಲಿ ಹಾಕಿ ನನ್ನ ಮಗಂಗೆ ರೆಡಿ ಮಾಡೋಣ ಅಂತ ಹೋದೆ. ಅವನಾಲೇ ಎದ್ದು ಆಟ ಆಡ್ತಾ ಇದ್ದಾನೆ. ನೋಡಿ, ಇದೆಲ್ಲ ಕೃಷ್ಣನ ಡ್ರೆಸ್ ಹಾಕೋಣ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಸ್ನಾನ ಮಾಡಿಸಿ ನಾನು ರೆಡಿಯಾಗಿ ಅವನಿಗೆ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಕತೆಗಳಲ್ಲೆಲ್ಲ ಶ್ರೀಕೃಷ್ಣ ಪರಮಾತ್ಮ ಚಿಕ್ಕ ಪುಟ್ಟ ಪಾಪು ಆಗಿದ್ದಾಗ ಎಷ್ಟೊಂದು ತುಂಟಾಟ ಆಡ್ತಾನೆ, ಎಷ್ಟು ಆಟ ಆಡ್ತಾನೆ ಅಂತ ಕೇಳಿರ್ತೀವಲ್ವ? ಹಾಗೆ ಕೂಡ ಈ ನಮ್ಮನೆ ಪುಟ್ಟ ಕೃಷ್ಣ ತರಲೆ ತುಂಟಾಟಗಳನ್ನೇನು ಕಮ್ಮಿ ಆಡಲ್ಲ. ಈ ರೆಡಿ ಮಾಡುವಷ್ಟರಲ್ಲಿ ಎಷ್ಟು ತುಂಟಾಟ ಮಾಡ್ದ ಅಂತ ನೋಡಿ ಈ ವಿಡಿಯೋದಲ್ಲಿ. ಅದನ್ನ ಹಾಕಿ ಇದನ್ನ ಹಾಕಿ, ನನ್ನ ಮುಖ ನೋಡಬೇಕು, ನನಗದು ಬೇಡ, ನನಗಿದು ಬೇಕು ಅಂತ ತುಂಬ ತುಂಟಾಟಗಳನ್ನ ಮಾಡ್ತಾ ಇದ್ದಾನೆ. ಆದರೂ ಕೂಡ ಅವನ್ನ ಹಿಡ್ಕೊಂಡು ರೆಡಿ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ನಾವು ಕತೆಗಳಲ್ಲೆಲ್ಲ ನೋಡಿರುವಂಥ ಕೃಷ್ಣನಿಗೆ ಆಗ ಯಶೋದೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾಳಲ್ವ. ನಾವು ಇವಾಗ ವರ್ಷಕ್ಕೊಂದ್ಸಲ ಅಲಂಕಾರ ಮಾಡೋದಕ್ಕೂ ಕಷ್ಟ ಅಂತೀವಿ, ಟೈಮಿಲ್ಲ ಅಂತೀವಿ. ಆದರೂ ಕೂಡ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲ ಮಕ್ಕಳು ಕೃಷ್ಣನ ಡ್ರೆಸ್ ಹಾಕಿದಾಗ ನಾವು ನಮ್ಮ ಮಗುಗೆ ಹಾಕಬೇಕು ಅಂತ ಖುಷಿ ಖುಷಿಯಾಗಿ ಹಾಕ್ತೀವಿ. ಆ ಕೃಷ್ಣನಿಗೆ ಆಗಿನ ಕಾಲದಲ್ಲಿ ಅಷ್ಟು ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ನಾವು ಇವಾಗ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಕೃಷ್ಣ ಯಾವ ಥರ ಕಾಣಿಸ್ತಾನೆ ಅಂತ ನೋಡೋಣ. ಅವನಿಗೆ ನಾನು ಮೊದಲನೇ ವರ್ಷದಿಂದ ಕೂಡ ಕೃಷ್ಣನ ಡ್ರೆಸ್ ಹಾಕ್ತಾಯಿದ್ದೀನಿ. ಆಗೆಲ್ಲ ತುಂಬ ಚಿಕ್ಕವನಾಗಿದ್ದಾಗ ಎಲ್ಲ ಕಿತ್ತಾಕೋದು, ಅದು ಬೇಡ ಅನ್ನೋದು, ಇದು ಬೇಡ ಅನ್ನೋದು, ತುಂಬ ಗಲಾಟೆ ಮಾಡಿಕೊಂಡು ಡ್ರೆಸ್ ಹಾಕಿಸ್ಕೊತಿದ್ದ. ಬಟ್ ಇವಾಗ ದೊಡ್ಡವನಾಗಿರೋದ್ರಿಂದ ಕ್ಲೀನಾಗಿ ಎಲ್ಲನೂ ನನಗೆ ಅದಾಕಿ ಇದಾಕಿ ಅಂತ ಕನ್ನಡಿನಲ್ಲಿ ಅವ್ನ ಮುಖ ನೋಡ್ಕೊಂಡು ನೋಡ್ಕೊಂಡು ಕ್ಲೀನಾಗಿ ರೆಡಿ ಮಾಡಿಸ್ಕೊತಾ ಇದ್ದಾನೆ. ಅವ್ನು ರೆಡಿ ಮಾಡಿಸ್ಕೊತಾ ಇರೋದು ನೋಡಿದ್ರೆ ನನಗೆ ಖುಷಿಯಾಗಿ ಇನ್ನೂ ಅದೇ ಏನು ಬೇರೆ ಬೇರೆ ಥರ ಎಲ್ಲ ಡೆಕೋರೇಟ್ ಮಾಡಬೇಕು ಕಣ್ಣತ್ರ ಎಲ್ಲ, ಹಣೆಗೆ ಎಲ್ಲ ಅಂತ ಅನಿಸಿ ಕ್ಲೀನಾಗಿ ಮಾಡ್ತಾಯಿದ್ದೀನಿ. ಕೃಷ್ಣ ಪರಮಾತ್ಮ ಹೇಳ್ತಾರೆ, ನೀವು ಮಾಡಬೇಕಾದ ಎಲ್ಲವನ್ನೂ ಮಾಡಿ, ಆದರೆ ದುರಾಸೆಯಿಂದಲ್ಲ, ಅಹಂಕಾರದಿಂದಲ್ಲ, ಕಾಮದಿಂದಲ್ಲ, ಅಸೂಯೆಯಿಂದಲ್ಲ, ಬದಲಾಗಿ ಪ್ರೀತಿ, ಕರುಣೆ, ನಮ್ರತೆ ಮತ್ತು ಭಕ್ತಿಯಿಂದ ಮಾಡಿದಾಗ ನಮಗೆ ಯಾವ ರೀತಿ ಪ್ರತಿಫಲ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಕೂಡ ನಾನು ಇಲ್ಲಿ ನನ್ನ ಮಗನ್ನ ಕೃಷ್ಣನ ಥರನೇ ತುಂಬ ಚೆನ್ನಾಗಿ ರೆಡಿ ಮಾಡಬೇಕು ಅಂತ ಅಂದ್ಕೊಂಡು ಭಯ ಭಕ್ತಿಯಿಂದ ರೆಡಿ ಮಾಡ್ತಾಯಿದ್ದೀನಿ. ಅವನು ರೆಡಿ ಆದಮೇಲೆ ಅವನ ಫೇಸ್ ಲುಕ್ ಈ ಥರ ಕಾಣಿಸ್ತು. ಅವನು ಚೆನ್ನಾಗಿ ಸ್ಮೈಲ್ ಕೊಡ್ತಾ ಇದ್ದಾನೆ. ಮತ್ತು ಈಗ ಜ್ಯುವೆಲ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಜ್ಯುವೆಲ್ಸ್ ಎಲ್ಲ ಹಾಕಿದ್ಮೇಲೆ ಈ ಥರ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡು ಹಾಡು ಹೇಳ್ತಾ ಇದ್ದಾನೆ.
ಜೀವನಿಕರಿಗೆ ಮನೆಯಲಾಲಿ ನಾನು ದೇವರಾಣೆ ಬೆನೆ ಕಡ್ಡಿಲ್ಲಮ್ಮ, ಅಮ್ಮ ನಾನು ದೇವರಾಣೆ ಬೆನೆ ಕಡ್ಡಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆನ್ನೆಯ ತಿಡರಮ್ಮ, ಅಮ್ಮ ನಾನು ದೇವರಾಣೆ ಬೆನೆ ಕಡ್ಡಿಲ್ಲಮ್ಮ.
ಹಾಡೆಲ್ಲ ಹೇಳಿ ಕೆಲವೊಂದು ಫೋಟೋಶೂಟ್ ಎಲ್ಲ ಮಾಡಿ ಅವನ್ನ ಮನೆ ಸುತ್ತ ಮನೆಯೊಳಗೆಲ್ಲ ಓಡಾಡಿಸಿ ನನಗೆ ಯಾವ ಥರ ಆ ಥರ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ಅವನ್ನ ಸ್ಕೂಲಿಗೆ ಕಳ್ಸೋದಕ್ಕೆ ಎಲ್ಲ ರೆಡಿ ಮಾಡಿ ಈ ಥರ ಶಾಲು ಹೊದಿಸಿ ಕಳಿಸ್ತಾ ಇದ್ದೀನಿ. ಈಗಿನ ಕಾಲದ ನಮ್ಮ ಮನೆಯಲ್ಲಿರುವ ಈ ರಥವನ್ನೇರಿ ಅವರಪ್ಪನ ಜೊತೆ ನನ್ನ ಮಗ ಶಾಲೆಗೆ ಹೊರಟ. ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನಲ್ವ? ಓಕೆ, ಅವನು ಶಾಲೆಗೆ ಹೊರಟ. ಇವಾಗ ನಾನು ಶಾಲೆಗೆ ಹೊರಡ್ತೀನಿ. ಇವತ್ತಿನ ವ್ಲಾಗ್ ಮುಕ್ತಾಯವಾಯಿತು. ಬಾಯ್ ಬಾಯ್ ಕೃಷ್ಣ.